ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಒಂದು ವಸ್ತುವನ್ನು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಬೆನಿಫಿಟ್ಸ್ ಇದೆ. ಒಂದಲ್ಲ ಎರಡಲ್ಲ, ಅನೇಕ ಅನೇಕ ಈ ಇಂತಹ ಒಂದು ಔಷಧಿಯನ್ನು ನಾವು ಮನೆಗಿಟ್ಟುಕೊಂಡು ಬೇರೆ ಎಲ್ಲೆಲ್ಲೋ ಹೋಗ್ತಾಯಿದ್ದೀವಿ. ಸ್ನೇಹಿತರೆ, ಹೃದಯಕ್ಕೆ ಒಳ್ಳೆಯದು, ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ, ಮೈಂಡ್ ಫ್ರೆಶ್ ಆಗಿಡ್ತದೆ, ತೂಕ ಕಡಿಮೆ ಮಾಡ್ತದೆ, ಈ ಕಾಮವನ್ನು ಜಾಸ್ತಿ ಮಾಡುತ್ತೆ, ಮತ್ತು ಹೆಣ್ಣು ಮಕ್ಕಳಲ್ಲಿ ಋತುಕ್ರಮವನ್ನು ಸರಿಪಡಿಸುತ್ತೆ. ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಕಿಬ್ಬೊಟ್ಟೆ ನೋವು ಅದು ನಿವಾರಣೆ ಮಾಡುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಮಾಡುತ್ತೆ, ಬ್ಯಾಡ್ ಬ್ಯಾಕ್ಟೀರಿಯಾಗಳೆಲ್ಲ ತೊಲಗಿಸುತ್ತೆ, TBಗೆ, ಶುಗರ್ಗೆ, ಕೆಮ್ಮು, ಕಣ್ಣುಗಳಿಗೆ ಅಲರ್ಜಿ ಮತ್ತು ಮೂತ್ರಪಿಂಡಗಳನ್ನು ಸರಿಪಡಿಸುತ್ತೆ, ಋತುಕ್ರಮವನ್ನು ಸರಿಪಡಿಸುತ್ತೆ, ರಕ್ತ ಶುದ್ಧಿ ಮಾಡುತ್ತೆ ಮತ್ತು ಹರ್ನಿಯ ಇಂತಹ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಾವು ಬಿಟ್ಟು ಆಸ್ಪತ್ರೆಗೆ ಹೋಗಿ ಅನೇಕ ರೀತಿಯ ಟ್ಯಾಬ್ಲೆಟು, ಇಂಜೆಕ್ಷನ್ ಎತ್ಕೊಂಡು ಇದು ಮಾಡ್ತೀವಿ. ಆದರೆ ಇದನ್ನು ಹಸಿದು ಸೇವನೆ ಮಾಡೋದ್ರಿಂದ ಭಾರಿ ಲಾಭಗಳಿದೆ. ಹಸಿದನ್ನೇ ಸೇವನೆ ಮಾಡಬೇಕು. 2 ಎಸಲು ಸಾಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು 2 ಎಸಲು ತಿಂದು ಹೋದರೆ ಈ ನಾನು ಮೊದಲಿರ್ತಕ್ಕಂತಹ ಯಾವ ಕಾಯಿಲೆಗಳು ಹತ್ರಕ್ಕೆ ಬರಲ್ಲ. ಆದರೆ ಈ ಬೇಯಿಸಿರೋದು ಅಷ್ಟು ಸಮಂಜಸ ಅಲ್ಲ. ಯಾಕಂದರೆ ಈ ಬೆಳ್ಳುಳ್ಳಿನ ಸೇವನೆ ಮಾಡೋದು ಋಷಿಗಳು ಸೇವನೆ ಮಾಡಬಾರ್ದು ಅಂದರೆ ಯಾರು? ಋಷಿಗಳು, ತಪಸ್ಸು ಮಾಡೋರು, ಆಧ್ಯಾತ್ಮಿಕ ಇಂಥವರು ಸೇವನೆ ಮಾಡಬಾರ್ದು. ಉಳ್ಕಿದ್ದವರೆಲ್ಲ ಇದನ್ನು ಸೇವನೆ ಮಾಡಿ ರೋಗ ನಿರೋಧಕ ಜಾಸ್ತಿ ಬೆಳೆಸ್ಕೊಂಡು ಅವರು ಕಾಯಿಲೆ ರಹಿತರಾಗಿರ್ಬೋದು ಅಂತ ಇರ್ಬೋದು. ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಈ ಗಾಯಗಳು ಅಷ್ಟೇ. ಗಾಯಗಳು ಆದಾಗ ಇದನ್ನು ಸುಟ್ಟುಬಿಟ್ಟು ಉಗುರು ಬೆಚ್ಚಿದ್ದಾಗ ಗಾಯಗಳು ಕಟ್ಟಿಬಿಟ್ರೆ ಅದು ಕುರುಪುಗಳು ಒಡೆದು ಅದೇನಾಗುತ್ತೆ, ವಾಸಿಯಾಗುತ್ತೆ. ಇಂತಹ ದಿವ್ಯ ಔಷಧಿ ನಮ್ಮ ಮನೆಗಿರುವುದರಿಂದ ನಾವು ಅದನ್ನು ಉಪಯೋಗಿಸ್ಕೊತಾರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ಮಾಡಿಕೊಳ್ಳಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.